Audio Jungle. Audio Jungle.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಗೃಹ ಮಂತ್ರಿಗಳಿಗೆ, ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಈರಣ್ಣ ರಿತ್ತಿಯವರ ಅಮಾನತ್ತು ಬಳ್ಳಾರಿಗೆ ವಾಪಸ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ್ಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್. ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಭಾರತ್ ಮಾತಾ ಕಿ, ಹಿಂದೂ ವಿರೋಧಿ ಈರಪ್ಪ ರಿತ್ತಿಯವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂ ವಿರೋಧಿ ರಾಜ್ಯ ಸರ್ಕಾರ, ಹಿಂದೂ ವಿರೋಧಿ ಈರಣ್ಣ ಅವರ ಅಮಾನತು ಆಗಲೇಬೇಕು. ಹಿಂದೂ ವಿರೋಧಿ ಕೆಎಸ್ಗೆ ಒಂದು ನ್ಯಾಯ, ಬಳ್ಳಾರಿ ಎಸ್ಪಿಗೆ ಒಂದು ನ್ಯಾಯ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ತನ್ನ ಜಾತಿಯ ಅಧಿಕಾರಿಗಳನ್ನು ರಕ್ಷಿಸುತ್ತಿರುವ ಕಾನೂನು ಸಚಿವ ಎಚ್ ಕೆ ಪಾಟೀಲ್ಗೆ, ತನ್ನ ಜಾತಿಯ ಅಧಿಕಾರಿಗಳನ್ನು ರಕ್ಷಿಸುತ್ತಿರುವ ಭಾರತ್ ಮಾತಾ ಕಿ. ತನ್ನ ಜಾತಿಯ ಅಧಿಕಾರಿಗಳನ್ನು ರಕ್ಷಿಸುತ್ತಿರುವ ಹಿಂದೂ ವಿರೋಧಿ ಕಾನೂನು ಭ್ರಷ್ಟ ಅಧಿಕಾರಿಗಳನ್ನು ರಕ್ಷಣೆ ಮಾಡುತ್ತಿರುವ ಹಿಂದೂ ವಿರೋಧಿ ಎಚ್ ಕೆ ಪಾಟೀಲ್ಗೆ, ಪಾಟೀಲ್ಗೆ. ದಕ್ಷ ಪೊಲೀಸ್ ಇಲಾಖೆಗೆ ಕಪ್ಪು ಚುಕ್ಕೆಯಾಗಿರುವ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಪಾಟೀಲ್ಗೆ, ತನ್ನ ಜಾತಿಯ ಅಧಿಕಾರಿಯನ್ನು ರಕ್ಷಣೆ ಮಾಡುತ್ತಿರುವ ಹಿಂದೂ ವಿರೋಧಿ ಎಚ್ ಕೆ ಪಾಟೀಲ್ಗೆ, ಕೇವಲ ಜಾತಿ ಪ್ರೇಮಕ್ಕೋಸ್ಕರ ಪೊಲೀಸ್ ಇಲಾಖೆಯಲ್ಲಿ ತಾರತಮ್ಯ ಮಾಡುತ್ತಿರುವ ಭಾರತ್ ಮಾತಾ ಕಿ.
ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡಿದ್ದು ಎಲ್ಲರಿಗೂ ಒಂದೇ ಮಾಡಿದ್ದಾರೆ. ಆದರೆ ಇವತ್ತು ರಾಜ್ಯ ಸರ್ಕಾರ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಅವ್ರ ಮೇಲೆ ಕ್ರಮ ಆಗಬೇಕು ಮತ್ತು ಅದ್ರ ಜೊತೆ ಜೊತೆನೆ
ಬೋಲೋ ಭಾರತ್ ಮಾತಾ ಕಿ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇಡೀ ರಾಜ್ಯದಲ್ಲೇ ಕಾನೂನು ಸುವ್ಯವಸ್ಥೆ ಅತ್ಯಂತ ಬಹಳಷ್ಟು ಸಲ ಕೆಟ್ಟದಾಗಿತ್ತು. ಆದ್ರೆ ಯಾವಾಗ ಸಿದ್ದರಾಮಯ್ಯನವರು ಅಧಿಕಾರ ವಹಿಸಿದ್ರು ಈ ಅವಧಿ ಒಳಗೆ ಅತ್ಯಂತ ಕೆಟ್ಟದಾಗಿ ಸರ್ಕಾರ ನಡ್ಕೊಂಡಂತೈತಿ. ಇವತ್ತ ಬಳ್ಳಾರಿ ಒಳಗೆ ಒಬ್ಬ ಮಹಾಪುರುಷ ಇಡೀ ಜಗತ್ತಿಗೆ ರಾಮಾಯಣವನ್ನು ಪರಿಚಯಿಸಿದಂಥ ಒಬ್ಬ ವಾಲ್ಮೀಕಿ ಮಹಾರಾಜನ ಪುತ್ಳಿ ಉದ್ಘಾಟನಾ ಸಂದರ್ಭಕ್ಕೆ ಕಾಂಗ್ರೆಸ್ ಶಾಸಕರು ಜನಾರ್ದನ ರೆಡ್ಡಿಯವರ ಮನೆ ಮುಂದೆನ ಯಾಕೆ ಬ್ಯಾನರ್ ಹಾಕೋದು? ಇದರಿಂದ ಉದ್ದೇಶ ಏನು ಅಂದ್ರೆ ರಾಜಕಾರಣ ಮಹಾಪುರುಷರ ಹೆಸರಲ್ಲೇ ಮಾಡೋದು ಸರಿನಾ? ಮತ್ತು ಅದ್ರ ಜೊತೆ ಜೊತೆನೆ ಬಳ್ಳಾರಿಗೆ ಪಾಪ ಅವರು SP ಸಾಹೇಬರು ಅವತ್ತು ಬೆಳಿಗ್ಗೆ ಅಲ್ಲೇ ಚಾರ್ಜ್ ತೊಗೊಂಡ್ರ, 12 ಗಂಟೆಗೆ ಚಾರ್ಜ್ ತೊಗೊಂಡ್ರ, ಸಾಯಂಕಾಲವರೆಗೂ ದಾಂಧಲೆ ಆದ್ರೆ ಅವ್ರೇನು ಅದಕ್ಕೆ ಕಾರಣ? ಹೇಗೆ ಅವ್ರ ಕಾರಣ ಆಗಕ್ಕೆ ಸಾಧ್ಯ ಐತಿ? ಒಬ್ಬ ಅಧಿಕಾರಿ ಚಾರ್ಜ್ ತೊಗೋಬೇಕಂದ್ರೆ ಕನಿಷ್ಠ ಪಕ್ಷ ಒಂದು ವಾರ ಆದರೂ ಅಲ್ಲಿ ಏನು ನಡೆದೈತಿ, ಹೆಂಗೈತಿ, ಸ್ಟೇಷನ್ನಾಗ ಯಾರು ಅದಾರ, ಅಪರಾಧಿಗಳ ಸಂಖ್ಯೆ ಏನೈತಿ ಎಲ್ಲನೂ ತೊಗೋಬೇಕಂದ್ರೆ ಕನಿಷ್ಠ ಪಕ್ಷ ಒಂದು ವಾರ ಆದರೂ ಬೇಕು. ಬಂದ ಅಧಿಕಾರಿಗಳನ್ನು ಅಲ್ಲಿಂದ ಹೊಳ್ಳಿ ಇವರು ಸಸ್ಪೆಂಡ್ ಮಾಡಿ ಇದು ಮಾಡ್ತಾರಂದ್ರೆ ಪೊಲೀಸ್ ಇಲಾಖೆನ ಹತ್ತಕ್ಕುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತೈತಿ. ಒಂದು ಕಡೆ ಬಳ್ಳಾರಿ ಒಳಗೆ ಹಂಗೆ ಮಾಡಿದ್ರೆ ಗದಗ ಜಿಲ್ಲೆಯ ಶಿರಟ್ಟಿಯಲ್ಲಿ ಒಬ್ಬ ಭ್ರಷ್ಟ PSI ಒಬ್ಬ ರೈತ ಸೋಮಪ್ಪ ಲಮಾಣಿ ಮೇಲೆ ಮಾರಣಾಂತಿಕ ಹಲ್ಲೆ, ಅವನ ಸಂಪೂರ್ಣ ನಗ್ನಗೊಳಿಸಿ ಅವನ ಮರ್ಮಾಂಗಕ್ಕೆ ಒದ್ದು ಅವನಲ್ಲಿದ್ದ 32,000 ರೂಪಾಯಿ ಹಣವನ್ನು ಲೂಟಿ ಮಾಡಿಕೊಂಡು ಅವನ ಮೇಲೆ ಕೇಸ್ ಜಡಿದು ಇವತ್ತ ಅಂಥ ಒಬ್ಬ ಅಧಿಕಾರಿಗಳನ್ನು ಉಳಿಸ್ಕೊಳ್ಳುವಂಥ ಕೆಲಸ ಸರ್ಕಾರ ಮಾಡ್ತಾಯಿದೆ. ನಾನು ವಿಶೇಷವಾಗಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕರ್ನಾಟಕ ರಾಜ್ಯ ಕಾನೂನು ಸಚಿವರಾದಂಥ HK ಪಾಟೀಲ್ರು ಅವರೇ ತವರು ಜಿಲ್ಲೆಯೊಳಗೆ ಈ ರೀತಿ ಆಗೈತಿ. ಅವ್ರು ಇಲ್ಲಿವರೆಗೂ ಕೂಡ ನಾವು ಇಷ್ಟು ಹೋರಾಟ ಮಾಡಿದ್ರು ಕೂಡ ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ, ಯಾಕೆ ಅನ್ನೋ ಒಂದು ಸಂಶಯ ಮೂಡಿದಿದೆ. ಮತ್ತು ಆ ತಾಲೂಕಿನೊಳಗೆ ಈರಣ್ಣ ರೀತಿಯವರು ಉಳಿಸ್ಕೊಳಕ್ಕೆ ಕಾರಣ ಅವರು ಸ್ವಜಾತಿಯವರು ಅನ್ನೋದಕ್ಕೆ ಅಂಥೇಳಿ ಆ ಜಿಲ್ಲೆ ಆ ತಾಲೂಕಿನೊಳಗೆ ಜನರು ಮಾತಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆನೆ ಎಲ್ಲಿವರೆಗೂ ಭ್ರಷ್ಟತೆ ನಡೆದೈತಂದ್ರೆ ಈ ಏನು ಬಳ್ಳಾರಿ ಒಳಗೆ ಇಲ್ಲಿವರೆಗೂ 8 ಪ್ರಕರಣಗಳು ದಾಖಲಾಗ್ಯಾವ, ಯಾರನ್ನು ಕೂಡ ಬಂಧಿಸಿಲ್ಲ. ಅಂದ್ರೆ MLA ಅದಾರ ಅಂದ್ರೆ ಅವರು ಕಾನೂನನ್ನು ಅನ್ನೋ ಲೆವೆಲ್ ಒಳಗೆ ಇವತ್ತು ರಾಜ್ಯ ಸರ್ಕಾರ ನಡ್ಕೊಂಡೈತಿ. ಮಾನ್ಯ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಮಂತ್ರಿಗಳಿಗೆ ಮತ್ತು ಕಾನೂನು ಸಚಿವರಿಗೆ ಹೇಳೋದಿಷ್ಟೇ, ಸಂವಿಧಾನ ಎಲ್ಲರಿಗೂ ಒಂದೇ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ MLA ಅವ್ರಿಗೆ ಬೇರೆ, MP ಅವ್ರಿಗೆ ಬೇರೆ, ಮುಖ್ಯಮಂತ್ರಿಗಳಿಗೆ ಬೇರೆ, ಸಾಮಾನ್ಯ ಜನರಿಗೆ ಬೇರೆ, ಸರ್ಕಾರಿ ಅಧಿಕಾರಿಗಳಿಗೆ ಬೇರೆ, ಈ ರೀತಿ ಬರೆದಿಲ್ಲ. ಎಲ್ಲರಿಗೂ ಕೂಡ ಸಂವಿಧಾನ ಒಂದೇ. ಆ ಸಂವಿಧಾನ ಅಡಿ ಒಳಗೆ ಈಗ ಬೇರೆ ಬೇರೆಯವ್ರನ್ನ ಯಾರ್ಯಾರನ್ನ ಬಂಧನ ಮಾಡಿರಲ್ಲ, ಹಂಗೆ ಇಷ್ಟನ್ನು ಬಂಧನ ಮಾಡಿರಿ. ನಾವು ಇವ್ರನ್ನ ಮಾಡ್ರಿ ಇವ್ರನ್ನ ಬಿಡ್ರಿ ಅಂತ ಹೇಳ್ತಾ ಇಲ್ಲ. ಎಲ್ಲರನ್ನೂ ಕೂಡ ಬಂಧನ ಮಾಡಿದಾಗ ಅವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೆ ಒಂದು ಗೌರವ ಬರ್ತೈತಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಟ್ಟಂಗಾಗೈತಿ. ನೀವು ಅದನ್ನು ಮಾಡ್ತಾ ಇಲ್ಲ. ಅದಕ್ಕೆ ನಾವು ಇವತ್ತು ಎಲ್ಲರೂ ಕೂಡ ಹಿಂದೂ ಸಂಘಟನೆಯವ್ರು ಸೇರ್ಕೊಂಡು ಇವತ್ತು ಗದಗ ಜಿಲ್ಲಾಧಿಕಾರಿಗಳ ಒಂದು ಕಪ್ಪು ಬಾವುಟ ಪ್ರದರ್ಶನ ಮಾಡುವ ಮುಖಾಂತರ ಒಂದು ಮನವಿ ಕೊಟ್ಟಿವಿ. ಮನವಿನ ನಾವು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿಲ್ಲ. ನಾವು ಈ ಮನವಿಯನ್ನು ಕೇಂದ್ರದ ಗೃಹ ಮಂತ್ರಿಗಳು ಅಮಿತ್ ಶಾ ಅವ್ರಿಗೆ ಕೊಟ್ಟಿವಿ, ಕರ್ನಾಟಕದ ರಾಜ್ಯಪಾಲರಿಗೆ ಕೊಟ್ಟಿವಿ ಮತ್ತು ರಾಷ್ಟ್ರಪತಿ ಮುರ್ಮುರಿ ಅವರಿಗೆ ಈ ಮನವಿಯನ್ನು ಕೊಟ್ಟಿವಿ. ಕಾರಣ ಯಾಕೆ ಅವ್ರಿಗೆ ಮನವಿ ಕೊಟ್ಟಿವಿ ಅಂದ್ರೆ, ಇಲ್ಲಿ ಸರ್ಕಾರ ಹಿಂದೂಗಳ ಪಾಲಿಗೆ ಸತ್ತು ಹೋಗೈತೆ. ಹಾಗಾಗಿ ನಾವು ಈ ಸತ ಅವರನ್ನು ಮನವಿ ಮಾಡ್ಕೊಂಡ್ವಿ. ಮತ್ತು ಅದ್ರ ಜೊತೆ ಜೊತೆನೆ ಇವತ್ತು ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡಿವಿ. ಈ ಕಪ್ಪು ಬಾವುಟ ಇವತ್ತಿಗೆ ಸಾಂಕೇತಿಕ. ನೀವೇನಾದರೂ ಈರಣ್ಣ ರಿತ್ತಿಯವರನ್ನು 7 ದಿನದ ಒಳಗಾಗಿ ಇಲ್ಲಿಂದ ಟ್ರಾನ್ಸ್ಫರು ಸಸ್ಪೆಂಡ್ ಮಾಡದೇ ಇದ್ದರೆ ಈ ಜಿಲ್ಲೆಗೆ ಯಾರ್ಯಾರು ಸಚಿವರು ಬರ್ತಾರ, ಬಂದ ಸಂದರ್ಭದೊಳಗೆ ಇಡೀ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಅವ್ರ ವಿರುದ್ಧ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅಂತ ಈ ಮೂಲಕ ನಾನು ಎಚ್ಚರಿಸ್ತೇನೆ.